ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ಮಲಯಾಳಂ ಚಿತ್ರರಂಗವನ್ನು ನಡುಗಿಸಿದ ಎರಡ್ ಸಾವಿರದ ಹದಿನೇಳರ ಅಪಹರಣ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ನಟ ದಿಲೀಪ್ ಅವರನ್ನು ಎರ್ನಾಕುಲಂ ಸೆಷನ್ಸ್ ಕೋರ್ಟ್ ನಿರ್ದೋಷಿಯಾಗಿ ಘೋಷಿಸಿದ ಬಳಿಕ ಪ್ರಕರಣದ ಸಂತ್ರಸ್ತೆಯಾಗಿರುವ ನಟಿ ಭಾವನಾ ಕೊನೆಗೂ ಮೌನ ಮುರಿದಿದ್ದಾರೆ. ತೀರ್ಪಿನ ನಂತರ ಇನ್ಸ್ಟಾಗ್ರಾಂನಲ್ಲಿ ಭಾವನಾತ್ಮಕ ಪೋಸ್ಟ್ ಹಂಚಿಕೊಂಡಿರುವ ಭಾವನಾ, ಕಳೆದ ಎಂಟು ವರ್ಷಗಳು ತನ್ನ ಜೀವನದಲ್ಲಿ ನೋವು, ಕಣ್ಣೀರು, ಒತ್ತಡ ಮತ್ತು ಅಂತರಂಗದ ಹೋರಾಟಗಳಿಂದ ತುಂಬಿದ ದಿನಗಳಾಗಿದ್ದವು ಎಂದು ಹೇಳಿದ್ದಾರೆ. ಈ ತೀರ್ಪು ತನ್ನನ್ನು ಕಾಡಿದ ಒಂದು ಕಹಿ ಸತ್ಯವನ್ನು ಮತ್ತೆ ನೆನಪಿಸಿದೆ. ಭಾರತದಲ್ಲಿ ಎಲ್ಲರೂ ಕಾನೂನಿನ ಮುಂದೆ ಸಮಾನರಲ್ಲ ಎಂಬ ಭಾವನೆ ಮೂಡಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ತನ್ನ ವೈಯಕ್ತಿಕ ನೋವಿನ ಕಥೆಯಲ್ಲ, ಲೈಂಗಿಕ ದೌರ್ಜನ್ಯದಿಂದ ಪಾರಾದ ಮಹಿಳೆಯರನ್ನು ಸಮಾಜ ಮತ್ತು ನ್ಯಾಯ ವ್ಯವಸ್ಥೆ ಹೇಗೆ ಎದುರಿಸುತ್ತದೆ ಎಂಬುದರ ಸತ್ಯ ಹೇಳುವ ಧೈರ್ಯ ತೋರಿಸಿದರೂ ನ್ಯಾಯ ವ್ಯವಸ್ಥೆಯಿಂದ ತಾನು ನಿರೀಕ್ಷಿಸಿದ ಬೆಂಬಲ ಸಿಗಲಿಲ್ಲ ಎಂಬ ನೋವನ್ನು ಅವರು ಹಂಚಿಕೊಂಡಿದ್ದಾರೆ. ಜೊತೆಗೆ ಪ್ರಕರಣದ ಮೊದಲ ಆರೋಪಿಯಾಗಿದ್ದ ತಮ್ಮ ಮಾಜಿ ಚಾಲಕನ ಕುರಿತು ಹರಡಲಾದ ಸುಳ್ಳು ಸುದ್ದಿಗಳು, ಅಪಪ್ರಚಾರ ಮತ್ತು ವದಂತಿಗಳು ತಮ್ಮ ಹೋರಾಟವನ್ನು ಇನ್ನಷ್ಟು ಕಠಿಣವಾಗಿಸಿವೆ ಎಂದು ಹೇಳಿದ್ದಾರೆ. ಈ ಪ್ರಕರಣವು ಒಂದು ಕಾಲದಲ್ಲಿ ಶಕ್ತಿಶಾಲಿಗಳ ವಿರುದ್ಧ ನ್ಯಾಯ ವ್ಯವಸ್ಥೆ ನಿಲ್ಲುತ್ತದೆಯೇ ಎಂಬ ದೊಡ್ಡ ಪ್ರಶ್ನೆಯಾಗಿ ದೇಶದ ಗಮನ ಸೆಳೆದಿತ್ತು. ಇದೀಗ ದಿಲೀಪ್ ನಿರ್ದೋಷಿ ತೀರ್ಪಿನ ಬಳಿಕ ಭಾವನರ ಈ ಪ್ರತಿಕ್ರಿಯೆ ಸಂತ್ರಸ್ತೆಯು ಎದುರಿಸುವ ಎರಡು ದೊಡ್ಡ ಯುದ್ಧಗಳನ್ನು ನೆನಪಿಸುತ್ತದೆ. ಒಂದು ಅಪರಾಧದಿಂದ ಉಂಟಾಗುವ ಆಘಾತ ಮತ್ತು ಮತ್ತೊಂದು ವರ್ಷಗಳ ಕಾಲ ನಡೆಯುವ ನೋವಿನ ನ್ಯಾಯದ ಹೋರಾಟ. ಈ ಪೋಸ್ಟ್ ಮೂಲಕ ಭಾವನಾ ತನ್ನ ನೋವನ್ನು ಮಾತ್ರವಲ್ಲ, ಸಮಾಜದ ಮುಂದೆ ಒಂದು ಗಂಭೀರ ಪ್ರಶ್ನೆಯನ್ನು ಎದುರಿಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.